ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ಇಲ್ಲಿ ಭಾಗ್ಯ ತನ್ನ ಅತ್ತೆಗೆ ಕಿರೀಟನೇ, ಯಶಸ್ಸಿನ ಕಿರೀಟನೇ ತೊಡಿಸ್ತಿದ್ದಾಳೆ ಅಂತ ಹೇಳ್ಬೋದು. ಅಂಥದ್ದು ಏನಾಗ್ತದೆ, ಈ ಕಡೆ ಕುಸುಮ ಅವರು ತುಂಬಾ ಖುಷಿ ಪಡ್ತಿದ್ದಾರೆ. ಹಾಗಿದ್ರೆ ಭಾಗ್ಯ ಕೆಲ್ಸಕ್ಕೆ ಹೋಗ್ತಿರೋದನ್ನ ಒಪ್ಕೊಂಡು ಬಿಟ್ರ ಕುಸುಮ ಅವರು. ಈ ಕಡೆ ತಾಂಡವ್ ಅನ್ಕೊಂಡಿದ್ದೆ ಒಂದು ಆಗಿದೆ ಒಂದು, ತಾಂಡವ್ ಉಲ್ಟಾ ಹೊಡಿತಾ ಅವನ ಪ್ಲಾನ್ ಏನಾಗ್ತದ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯಗೆ ಸನ್ಮಾನ ಆಗ್ತಿದ್ರೆ ಅಲ್ಲಿ ಭಾಗ್ಯ ಸನ್ಮಾನಕ್ಕೆ ಕಾರಣೀಭೂತ ಆದಂಥ ಕಾರಣೀಭೂತರಾದಂಥ ಕುಸುಮ ಅವ್ರಿಗೆ ಅವಮಾನ ಆಗ್ತದೆ. ಬಿಟ್ರಮ್ಮ, ನಿಜವಾಗ್ಲೂ ನಾನು ಭಾಗ್ಯ ಅವ್ರ ಹತ್ರ ಬಿಡಿ ಅಂತ ಹೇಳ್ತಿದ್ರೆ, ನೋಡಿ ಅಮ್ಮ ನೀವು ಬಾಯಿ ಬಿಟ್ಟು ಹೇಳಿದ್ರೆ ಕೇಳಲಿಲ್ಲ, ಇನ್ನೇನು ಮಾಡೋಕ್ಕಾಗತ್ತ, ಮೊದಲು ಇಲ್ಲಿಂದ ಹೊರಡಿ ಅಂತ ಹೇಳಿ ದಬ್ಬೂಕೆ ಮುಂದಾಗ್ತಿದ್ದಾರೆ. ದಬ್ಬೂಕೆ ಮುಂದಾಗೋದೇನು, ದಬ್ಬೆ ಬಿಡ್ತಾರೆ. ಅಷ್ಟರಲ್ಲಿ ಬೀಳ್ತಿರೋ ಕುಸುಮ ಅವ್ರನ್ನ ಭಾಗ್ಯ ಹಿಡಿದ್ಕೊಂಡು ಬಿಡ್ತಾಳೆ. ಹಿಡಿದ್ಕೊತಿದ್ದಾಗೆ ಈ ಕಡೆ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ, ಏನಾಗ್ತಿದೆ ಇಲ್ಲಿ ಅಂತ. ಅಷ್ಟರಲ್ಲಿ ಇಲ್ಲಿ ತಾಂಡವ್ ಫ್ಯಾಮಿಲಿ ಎಲ್ಲರೂ ಕೂಡ ಆ ಒಂದು ಹೋಟೆಲ್ ಒಳಗಡೆ ಬರ್ತದಾಗೆ ಇಲ್ಲಿ ಭಾಗ್ಯ ಫೋಟೋ ನೋಡಿದ್ದೆ ಎಲ್ರಿಗೂ ಖುಷಿ ಆಗ್ತದೆ. ಎಂಥ ಸಾಧನೆ ಮಾಡಿದಾಳೆ ನನ್ನ ಸೊಸೆ ಅಂತ ಹೇಳಿ ಧರ್ಮ ಅಂಕಲ್ ಖುಷಿ ಪಡ್ತಿದ್ದಾರೆ. ಹೌದು ಹೌದು, ಫೋಟೋ ಹಾಕೊಂಡೆಲ್ಲ ಬೀಗ್ತಾ ಇರೋದೊಂದು ಸಾಧನೆ ಅಂದಾಗ, ಹೌದು ಫೋಟೋ ಹಾಕೊಂಡಿರೋದು ಒಂದು ದೊಡ್ಡ ಸಾಧನೆನೇ ಅಂತ ಮಗಳು ಕೂಡ ಹೇಳ್ತಿದ್ದಾರೆ. ಈ ಕಡೆ ಪೂಜಾ ಕೂಡ ನನ್ನ ಅಕ್ಕ ಎಲ್ಲಿ ಹೋದ್ರು ಏನು ಮಾಡಿದ್ರು ಎಲ್ಲ ಕೂಡ ಅಚೀವ್ಮೆಂಟ್ಸೇ ಅಂತ ಹೊಗಳುತ್ತಾ ಇದ್ರೆ, ಎಷ್ಟೋ ಜನ ಹಾಡ್ಕೋತಾ ಇರ್ತಾರೆ, ಹೆಣ್ಮಕ್ಳುಗಳು ಅಡುಗೆ ಮನೆಗೆ ಸೀಮಿತ, ಓದಿಲ್ಲ ಅಂದರೆ ಕಾಲ್ಗಿಂತ ಕಸುವಾಗಿ ಕಾಣ್ತಾರೆ ಅಂಥವ್ರಿಗೆಲ್ರಿಗೂ ಕೂಡ ಇವತ್ತು ನಮ್ಮ ಭಾಗ್ಯ ಸರಿಯಾದ ತಕ್ಕ ಪಾಠನ ಕಲಿಸಿದಾಳೆ ಅಂತ. ಇದು ಯಾವುದನ್ನು ಕೂಡ ತಾಂಡವಿಂದ ತಡೆದುಕೊಳ್ಳೋಕ್ಕೆ ಆಗ್ತಾ ಇಲ್ಲ. ತುಂಬ ಮೆರಿಬೇಡಿ, ಕುಸುಮಾಂಬಿ ಅವರು ಒಳಗಡೆ ಇದ್ದಾರೆ, ತೋರಿಸ್ತಾರೆ ಸರಿಯಾದ ಪಾಠನ ಅವಳಿಗೆ ಅಂತ ಹೇಳ್ತಿದ್ದಾರೆ. ನಂತರ ಎಲ್ಲರೂ ಕೂಡ ತಮ್ಮ ಮಗಳಿಗೆ ಆಗ್ತಕ್ಕಂಥ ಸನ್ಮಾನನ ನೋಡಬೇಕು ಅಂತ ಹೋ ಒಳಗಡೆ ಹೋಗ್ತಾ ಇದ್ರೆ, ಯಾಕೆ ಭಾವ ಒಳಗಡೆ ಬರೋದಿಲ್ವಾ, ಬನ್ನಿ ಅಕ್ಕಂಗಾಗೋ ಸನ್ಮಾನನ ನೋಡಿ ಹೇಳಿ ಕಾಲಿಡ್ದು ರೇಗಿಸ್ತಾ ಇದ್ರೆ ಸುಮ್ಮನೆ ಹೊಟ್ಟೋಗು ಪೂಜಾ ಅಂತ ಹೇಳಿ ಅಲ್ಲೇ ಕೆಂಡ ಕಾಡ್ತಿದ್ದಾರೆ ಈ ಕಡೆ ತಾಂಡು. ನಂತರ ಪೂಜಾ ಹೋಗ್ತಿದ್ದಾಗೆ ಶುಟ್ ಏನಾಗ್ತದೆ, ನನ್ನ ಕಣ್ಮುಂದೆನೇ ಇಷ್ಟೆಲ್ಲ ನಡೀತಿದ್ಯಾ, ಖಂಡಿತ ಇವಳಿಗೆ ಸರಿಯಾಗಿ ಅವಮಾನ ಆಗಬೇಕು, ನಮ್ಮಮ್ಮ ಸರಿಯಾಗಿ ಇವಳಿಗೆ ಪಾಠ ಕಲಿಸ್ಬೇಕು, ಕಲಿಸೇ ಕಲಿಸ್ತಾರೆ, ಒಳಗಡೆ ಇರೋದೇನು ಬೇರೆ ಯಾರಾದ್ರೂ ನಮ್ಮಮ್ಮ ಕುಸುಮಾಂಬ ಅವಳಿಗೆ ಸರಿಯಾಗಿ ಪಾಠ ಕಲಿಸ್ಲೇಬೇಕು ಭಾಗ್ಯಗೆ ನಮ್ಮಮ್ಮ ಅಂತ ಅನ್ಕೋತಿದ್ದಾರೆ ತಾಂಡು. ಇದನ್ನೆಲ್ಲ ತಡ್ಕೊಳಕ್ಕಾಗದೆ ಖಂಡಿತ ಮಣ್ಮುಖಿ ಮುಕ್ತಿಯ ನೀನು ಅಂತ ಹೇಳಿ ಜಲಸ್ ಫೀಲ್ ಮಾಡ್ಕೋತಿದ್ದಾರೆ ತಾಂಡವ್. ಅಷ್ಟರಲ್ಲಿ ಈ ಕಡೆ ಭಾಗ್ಯ ಬೀಳ್ತಿರು ಅತ್ತಿನ ಇಟ್ಕೊಂಡಿದ್ದೆ, ಏನ್ರಿ ಯಾಕ್ರಿ ತಳ್ತಾ ಇದ್ದೀರಾ, ಏನಾಗಿದೆ, ಯಾರು ಅಂತ ಗೊತ್ತಾ, ಇವತ್ತು ನೀವೆಲ್ಲ ಮೇಡಮ್ ಮೇಡಮ್ ಅಂತ ಕರೀತಿದ್ದಾರಲ್ಲ ಅದಕ್ಕೆ ಕಾರಣ ಇವರೇನ ಅಂತ ಹೇಳ್ತಿದ್ದಾರೆ. ಎಲ್ಲರೂ ಕೂಡ ಶಾಕ್ ಆಗಿದ್ದಾರೆ. ಇವ್ರು ನಮ್ಮತ್ತೆ, ನಮ್ಮತ್ತೆನ ಈ ರೀತಿ ನಡ್ಸ್ಕೊಳ್ಳೋಕೆ ಎಷ್ಟು ಧೈರ್ಯ ಇರಬೇಕು ನಿಮಗೆ ಅಂತ ಹೇಳ್ತಿದ್ರೆ, ಸಾರಿ ಮೇಡಮ್ ನಮಗೆ ಗೊತ್ತಾಗ್ಲಿಲ್ಲ ಇವ್ರು ನಿಮ್ಮತ್ತೆ ಅಂತ ಅಂತ ಹೇಳಿದಾಗ ಗೊತ್ತಾಗೋದು ಬೇಡ, ಅತ್ತೆ ಅಂತಾನೆ ಗೊತ್ತಾಗಬೇಕಾಗಿಲ್ಲ, ಮನುಷ್ಯತ್ವದಿಂದಾರು ಸರಿಯಾಗಿ ನಡ್ಸ್ಕೋಬಹುದಿತ್ತಲ್ವ, ಈ ರೀತಿ ಯಾರಾದರೂ ನಡ್ಸ್ಕೋತಾರಾ ಅಂದಾಗ ಅದು ಸೂಪರ್ವೈಸರ್ ಹೇಳಿದ್ರು ಕೂಡ ಇವರು ಹೋಗ್ತಾ ಇರಲಿಲ್ಲ, ಮಾತು ಕೇಳ್ತಿರ್ಲಿಲ್ಲ, ಅದಕ್ಕೋಸ್ಕರ ಈ ರೀತಿ ಮಾಡಬೇಕಾಯ್ತು ಮೇಡಮ್, ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಹೇಳ್ತಾರೆ. ನಂತರ ಸೂಪರ್ವೈಸರ್ ಬರ್ತಾರೆ, ಏನಾಯಿತು ಭಾಗ್ಯ ಮೇಡಮ್, ನಿಮ್ಗೇನಾದರೂ ಪ್ರಾಬ್ಲಮ್ ಆಯಿತಾ ಅಂದಾಗ ಈ ಅವರು ಇವರು ಆಲ್ರೆಡಿ ತುಂಬ ಹೊತ್ತಿಂದ ಇದೇ ರೀತಿ ಹಿಂಸೆ ಕೊಡ್ತಿದ್ರು, ಅದಕ್ಕೋಸ್ಕರನೇ ಇವ್ರನ್ನ ಹೊರಗಡೆ ದಬ್ಬಿ ಅಂತ ನಾನೇ ಹೇಳಿದ್ದು ಅಂದಾಗ ಇವ್ರು ಯಾರು ಅಂತ ಗೊತ್ತಾ? ಇವ್ರು ನಮ್ಮತ್ತೆ. ಹೇಗೆ ನಡ್ಸ್ಕೊಂಡ್ರಿ ಇವ್ರನ್ನ ಈ ರೀತಿ? ಇವತ್ತು ನೀವು ಮೇಡಮ್ ಅಂತ ಕರೆಯೋದಕ್ಕೆ ಇವರೇ ಕಾರಣ. ನನ್ನ ಕೈ ರುಚಿ ಚೆನ್ನಾಗಿದೆ, ಹೋಟೆಲ್ನಿಂದ ನಿಮ್ಮಿಂದಾಗಿ ಒಳ್ಳೆ ಹೆಸರು ಬಂತು ಅಂತ ಹೇಳಿದ್ರಲ್ವ, ಅದನ್ನು ಹೇಳ್ಕೊಟ್ಟಿದ್ದು ಇವರೇನೆ, ಅದ್ರ ಕಾರಣದ ಕೈ ಇವ್ರದೇನೆ ಅಂತ ಹೇಳಿ ಅಲ್ಲೇ ಹಾಡಿ ಹೊಗಳುತ್ತಿದ್ದಾರೆ ಈ ಕಡೆ ಭಾಗ್ಯ ಅವರು. ಇದನ್ನು ಕೇಳಿದೆ ಸೂಪರ್ವೈಸರ್ಗೆ ಶಾಕ್ ಆಗ್ತದೆ. ನಂತರ ಈ ಕಡೆ ಭಾಗ್ಯ ಕುಸುಮ ಅವ್ರನ್ನ ಕರ್ಕೊಂಡು ವೇದಿಕೆ ಮೇಲೆ ಕರ್ಕೊಂಡು ಬರ್ತಿದ್ದಾರೆ. ಅಷ್ಟರಲ್ಲಿ ಮನೆಯವರು ಎಲ್ಲರೂ ಕೂಡ ಬರ್ತಾರೆ. ವೇದಿಕೆ ಮೇಲೆ ಕರ್ಕೊಂಡು ಬಂದು ವೇದಿಕೆ ಮೇಲೆ ಕೂ ಕೂರಿಸ್ತಾರೆ. ಈ ಕಡೆ ಕುಸುಮ ಅವ್ರಿಗೆ ಒಂದು ರೀತಿ ಮುಜುಗರ ಆಗ್ತದೆ. ಈ ಕಡೆ ಶ್ರೀನಾಥ್ ಅವರು ಕೂಡ ನಮಸ್ಕಾರ ಮಾಡ್ತಿದ್ದಾರೆ. ನಂತರ ಇಲ್ಲಿ ಭಾಗ್ಯ ಬಂದು ಪೋಡಿಯಂ ಮುಂದೆ ನಿಂತು, ಇವತ್ತು ನೀವು ಎಲ್ಲ ಕೂಡ ನಾನು ಸಾಧನೆ ಮಾಡಿದ್ದೀನಿ ಅಂತ ಹೇಳ್ತಿದ್ರ ಅಂದ್ರೆ ಅದಕ್ಕೆಲ್ಲ ಕಾರಣ ಏನು ಮತ್ತೆ ಏನು ಮತ್ತೆ ಇಂದಾನೆ ನಾನು ಇವತ್ತು ಇಲ್ಲಿ ನಿಂತಿರೋದು ಅಂದರೆ ನನಗೇನೂ ಕೂಡ ಬರ್ತಿರ್ಲಿಲ್ಲ, ಆದರೆ ಅದನ್ನೆಲ್ಲ ಹೇಳ್ಕೊಟ್ಟಿದ್ದೆ ನಮ್ಮತ್ತೆ. ನನಗೆ ಇಬ್ಬರು ಅಮ್ಮಂದಿರು, ಒಂದು ಹೆತ್ತಮ್ಮ ಆದರೆ ಒಂದು ನನ್ನ ಅತ್ತೆನೇ ನನಗೆ ಅಮ್ಮನಾಗಿ ಪ್ರತಿಯೊಂದನ್ನು ಕೂಡ ಕಲಿಸಿದ್ದಾರೆ. ನನಗೆ ಹೇಗೆ ಮನೆಗೆ ಹೋದಾಗ ಎಲ್ರಿಗೂ ಕೂಡ ಒಬ್ಬೊಬ್ಬರು ಒಂದೊಂದು ರೀತಿ ಕೇಳ್ತಾರೆ, ಎಲ್ಲವನ್ನ ಕೂಡ ಹೇಗೆ ಮಾಡೋದು, ಎಲ್ಲರ ಮನಸ್ಸನ್ನ ಹೇಗೆ ತುಂಬೋದು, ಹೇಗೆ ಎಲ್ಲರ ಮನಸ್ಸನ್ನ ಇಷ್ಟಪಡಿಸೋದು, ರುಚಿನ ತುಂಬಿಸೋದು ಅಂತ ಅನ್ನಿಸ್ತಿತ್ತು. ಆದರೆ ಅದು ಎಲ್ಲವನ್ನ ಕೂಡ ಹೇಳ್ಕೊಟ್ಟಿದ್ದು ನಮ್ಮತ್ತೆ. ಡೈನಿಂಗ್ ಟೇಬಲ್ ಮೇಲೆ ಕೂತು ಎಲ್ಲರೂ ಮನಸ್ಸಿಂದ ಖುಷಿಯಿಂದ ಊಟ ಮಾಡ್ತಾರೆ ಅಂದರೆ ಅದಕ್ಕೆ ಕಾರಣ ನನ್ನ ಅತ್ತೆ. ಜೊತೆಗೆ ಅಡುಗೆ ಮನೇಲಿ ಇದ್ಕೊಂಡು ಜೀವನದ ಪಾಠ ಕೂಡ ಹೇಳ್ಕೊಟ್ರು. ಹೇಗೆ ಅಡುಗೆಗೆ ಉಪ್ಪು ಹುಳಿ ಖಾರ ಹದವಾಗಿರಬೇಕು, ಇಲ್ಲ ಅಂದರೆ ಅಡುಗೆ ಹಾಳಾಗುತ್ತೋ, ಹಾಗೆ ಜೀವನಕ್ಕೂ ಕೂಡ ಎಲ್ಲವೂ ಕೂಡ ಎಷ್ಟು ಹದವಾಗಿರಬೇಕು ಅನ್ನೋ ಪಾಠವನ್ನು ಕೂಡ ಹೇಳ್ಕೊಟ್ರು. ಇದು ಎಲ್ಲವನ್ನ ಹೇಳ್ಕೊಟ್ಟಿದ್ದ ಮಹಾನ್ ತಾಯಿ ಯಾಕೆ ಅಮ್ಮ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಇದು ಎಲ್ಲ ಕೂಡ ಸಲ್ಲಬೇಕು ಅಂದರೆ ಅವರೇನೆ. ನಿಮಗೆಲ್ಲ ಅನಿಸ್ಬೋದು ಏನಿದು ವತ್ಸಾವ್ಗೆ ರಸಾಯನಕ್ಕೆ ಇಷ್ಟೆಲ್ಲ ಸನ್ಮಾನ ಅಭಿಮಾನನ ಅಂತ. ಆದರೆ ವತ್ಸಸಾವ್ಗೆ ರಸೆಯನ್ನು ಹೀಗೆ ಮಾಡಬೇಕು, ಹೀಗೆ ಇರಬೇಕು ಅಂತ ಹೇಳಿ ಹೇಳ್ಕೊಟ್ಟಿದ್ದೆ ಅವರು. ಇಲ್ಲಿ ನನ್ನ ಕೈಗಳು ಮಾಡ್ತಿರ್ಬಹುದು, ಆದರೆ ಅದರ ಹಿಂದಿರೋ ರುಚಿ ಈ ನಮ್ಮತ್ತದು. ಅವರಿಂದನೇ ಇವತ್ತು ನನಗೆ ಇಲ್ಲಿ ಸನ್ಮಾನ ಆಗ್ತಿರೋದು. ಇಷ್ಟೆಲ್ಲ ಅಭಿಮಾನ ನೀವು ತೋರಿಸ್ತಿದ್ರ ಮೇಡಮ್ ಅಂತ ಕರೀತಿದ್ರ ಅಂದ್ರೆ ಅದಕ್ಕೆಲ್ಲ ಕಾರಣ ನನ್ನ ಅತ್ತೆ, ನನ್ನ ಅಮ್ಮ ಅಂತ ಹೇಳಿ ಅಮ್ಮ ಅಂತ ಕರೀತಿದ್ದಾರೆ. ಇದಕ್ಕೆಲ್ಲ ನೀವೇ ಅಮ್ಮ ಕಾರಣ ಅಂತ ಹೇಳಿ ಧನ್ಯವಾದನ ತಿಳಿಸ್ತಿದ್ದಾರೆ. ಎಲ್ಲರೂ ಕೂಡ ಅತಿಯಾಗಿ ನೋಡ್ತಾರೆ, ಆದರೆ ನನ್ನ ಅತ್ತೆ ಅಮ್ಮನ ಸ್ಥಾನದಲ್ಲಿ ನಿಂತು ಅಡುಗೆ ಮನೆಗೆ ಮಾತ್ರ ಸೀಮಿತವಾಗಬಾರ್ದು ಅಂತ ನನ್ನ ಶಾಲೆ ಕರ್ಕೊಂಡು ಹೋದರು. ಶಾಲೆ ಕರ್ಕೊಂಡು ಹೋಗಿ ಇಲ್ಲಿ ತನಕ ಬರೋದಕ್ಕೆ ಕಾರಣ ಆದರು. ಇಷ್ಟೆಲ್ಲ ನನ್ನ ಜೀವನದಲ್ಲಿ ನಾನು ಏನೇ ಮಾಡಿದ್ರು ಅದು ಎಲ್ಲದಕ್ಕೂ ಕೂಡ ಕಾರಣೀಭೂತ ನಮ್ಮತ್ತೆ. ಅವ್ರಿಗೆ ಈ ಎಲ್ಲ ಪ್ರೀತಿ, ವಿಶ್ವಾಸ, ಚಪ್ಪಾಳೆ, ಅಭಿಮಾನ ಅಂತಕ್ಕಂಥದ್ದು ಅವ್ರಿಗೆ ಸಿಗಬೇಕು. ಈ ನನಗೆ ಸಿಕ್ಕಿರೋ ಸನ್ಮಾನ ಅವ್ರಿಗೆ ಸಿಗಬೇಕು ಅಂತ ಹೇಳಿ ಹೇಳ್ತಿದ್ದಾರೆ. ಎಲ್ಲರೂ ಕೂಡ ಕುಸುಮ ಅವ್ರಿಗೆ ಚಪ್ಪಾಳೆ ಬಡಿತಿದ್ದಾರೆ. ಈ ಮಾತನ್ನು ಕೇಳಿದ್ದ ತಾಂಡವ್ಗೆ ಉರ್ತು ಹೋಗ್ತಾ ಇದ್ರೆ ಈ ಕಡೆ ಕುಸುಮ ಅವ್ರಿಗೆ ತುಂಬ ಅಂದರೆ ತುಂಬಾ ಖುಷಿ ಆಗ್ತದೆ. ಇಲ್ಲಿ ತನಕ ಅವಮಾನ ಮಾಡಿದವರೇ ಇವು ಈಗ ಸನ್ಮಾನಿಸ್ತಿದ್ದಾರೆ, ಅಭಿಮಾನಿಸ್ತಿದ್ದಾರೆ, ದೊಡ್ಡದಾಗಿ ಚಪ್ಪಾಳೆ ಹೊಡಿತಿದ್ದಾರೆ. ಈ ಕಡೆ ಭಾಗ್ಯಗೆ ತುಂಬಾನೇ ಖುಷಿ ಆಗ್ತದೆ. ನಿಜ, ಇವತ್ತು ಇವ್ರು ಏನಾದರೂ ಇಲ್ಲದೆ ಇದ್ರೆ ಇದು ಅಪೂರ್ಣ ಆಗ್ತಿತ್ತು. ಅವ್ರು ಇಲ್ಲಿರುವುದೇ ನಿಜವಾಗ್ಲೂ ಕೂಡ ಈ ಒಂದು ಸಮಾರಂಭ ಪೂರ್ಣ ಆಗೋದಕ್ಕೆ ಸಾಧ್ಯ ಅಂತ ಹೇಳ್ತಿದ್ದಾರೆ. ಈ ಸ ಒಂದು ಸನ್ಮಾನ ತನಗೆ ಸಲ್ಲಬಾರ್ದು, ಈ ಸನ್ಮಾನ ಸಿಗಬೇಕಾಗಿರೋದು ತನ್ನ ಅತ್ತೆಗೆ, ಅದು ಅವ್ರಿಗೆ ಸಲ್ಲಬೇಕು ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ಎಲ್ರಿಗೂ ಕೂಡ ಖುಷಿ ಆಗ್ತಾ ಇದ್ದಾರೆ. ಈ ಕಡೆ ಶ್ರೀನಾಥ್ ಅವ್ರಿಗೆ ಎಂಥ ಒಂದು ಅತ್ತೆ ಸೊಸೆಯ ಸಂಬಂಧ ಅಮ್ಮ ಮಗಳ ಸಂಬಂಧಕ್ಕಿಂತ ಮಿಗಿಲಾದದ್ದು ಅಂತ ಅನ್ನಿಸ್ತಾ ಇದೆ. ಈ ಕಡೆ ತಾಂಡವ್ ಏನೋ ಅನ್ಕೊಂಡ್ರು, ಬಟ್ ಮತ್ತಿನ್ನೇನೋ ಆಯಿತು. ಕುಸುಮ ಅವರು ಹೋಗಿದ್ದ ಇಲ್ಲಿ ಭಾಗ್ಯ ಗ್ರಹಚಾರ ಬಿಡಿಸ್ತಾರೆ ಅನ್ಕೊಂಡ್ರು, ಬಟ್ ಇಲ್ಲಿ ಭಾಗ್ಯ ಅವರಿಗೆ ಕುಸುಮ ಅವರು ಫಿದಾಗಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗ್ಬೋದು, ಏನಾಗುತ್ತೆ, ಯಾವ ರೀತಿಯ ಟ್ವಿಸ್ಟ್ ಅಂಡ್ ಟರ್ನ್ ತಗೊಳುತ್ತೆ, ಇಲ್ಲಿ ಕುಸುಮ ಅವ್ರಿಗೆ ಸನ್ಮಾನ ಆಗ್ತದೆ. ಹಾಗಿದ್ರೆ ಇಲ್ಲಿ ಕುಸುಮ ಅವರು ಸನ್ಮಾನಕ್ಕೆ ಅವಕಾಶ ಮಾಡಿಕೊಡ್ತಾರಾ, ಅಥವಾ ತನ್ನ ಸೊಸೆ ಕೆಲ್ಸಕ್ಕೆ ಹೋಗೋದು ನನಗಿಷ್ಟ ಇಲ್ಲ, ತನ್ನ ಸೊಸೆ ಈ ರೀತಿ ಹೊರಗಡೆ ಬಂದು ದುಡಿದು ನಮ್ಮನ್ನು ಸಾಕಬೇಕಾಗಿಲ್ಲ, ನಾ ಸಾಕ್ತೀನಿ, ಆದರೆ ನನ್ನ ಸೊಸೆ ಮನೇಲಿ ಸಂಸಾರ ನೋಡಿಕೊಂಡು ಖುಷಿಯಿಂದ ನಿರ್ವಹಿಸ್ಕೊಂಡು ಹೋದರೆ ಸಾಕು ಅನ್ನೋ ವಿಷಯನ ಸ್ಟೇಜ್ ಮೇಲೂ ಕೂಡ ಪ್ರಸ್ತಾಪ ಮಾಡ್ತಾರೆ. ಇಲ್ಲಿ ಕುಸುಮವರ ನಿರ್ಧಾರ ಏನಾಗಿರತ್ತೆ? ಇಲ್ಲಿ ಭಾಗ್ಯ ತನ್ನ ಯಶಸ್ಸಿನ ಕಿರೀಟನ ಕುಸುಮವ್ರಿಗೆ ತೊಡಸ್ತಿದ್ದಾಗೆ ಕುಸುಮವರು ಅರ್ಥ ಮಾಡ್ಕೋತಾರ, ತನ್ನ ನಿರ್ಧಾರ ತಪ್ಪು ಅಂತ ಅನ್ಸತ್ತ, ಅಥವಾ ತಾಂಡವ ಅನ್ಕೊಂಡಾಗೇನೆ ಇಲ್ಲಿ ಕುಸುಮವರು ತನಗೆ ಸುಳ್ಳು ಹೇಳಿದ ಭಾಗ್ಯ ಮೇಲೆ ರೆಬಲ್ ಆಗಿ ಕೆಂಡ ಕಾರ್ತಾರ? ಯಾವ ರೀತಿಯ ಟ್ವಿಸ್ಟ್ ಅಂಡ್ ಟರ್ನ್ ತಗೋಬಹುದು, ಯಾವ ರೀತಿ ಇಲ್ಲಿ ಹಿರಿಯ ನಟ ಶ್ರೀನಾಥ್ ಅವರು ಇಲ್ಲಿ ಕುಸುಮ ಅವ್ರನ್ನ ಉದ್ಧರಿಸಿ ಮಾತನಾಡಬಹುದು, ಏನಾಗುತ್ತೆ, ಏನಾಗಬಹುದು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.